ಕಳ್ಳ ಪೊಲೀಸರ ಖತರ್ನಾಕ್ ಆಟವನ್ನು ನೋಡ್ತಾ ಇದ್ರೆ ನಿಜವಾಗ್ಲೂ ಕೂಡ ನೀವು ಏನಂತೀರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮೇಲ್ಗಡೆ ಕಳ್ಳರು ಇರ್ತಾರೆ, ಕೆಳಗಡೆ ಪೊಲೀಸರು ಇರ್ತಾರೆ. ಆದರೂ ಕೂಡ ಆ ಕಳ್ಳರನ್ನ ಹಿಡಿಯುವಂಥ ಪ್ರಯತ್ನ ವಿಫಲ ಆಗುತ್ತೆ ಪೊಲೀಸ್ ಕಡೆಯಿಂದ. ನೋಡಿ, ಮೇಲೆ ಕಳ್ಳರು ಇರ್ತಾರೆ, ಕೆಳಗಡೆ ಖಾಕಿ ಅಂದರೆ ಪೊಲೀಸ್ನವರು ಇರ್ತಾರೆ. ಆದರೂ ಕೂಡ ಕಳ್ಳರಿಂದ ಚಿನ್ನದಂಗಡಿಗೆ ಕನ್ನ ಹಾಕುವಂಥ ಯತ್ನ ಕೂಡ ಆಗುತ್ತೆ. ಬೆಂಗಳೂರಿನ ಅವಿನ್ಯೂ ರೋಡ್ನಲ್ಲಿ ಆಗಿರುವಂಥ ಘಟನೆ ಇದು. ಕಳ್ಳರ ಖತರ್ನಾಕ್ ದೃಶ್ಯಗಳು ಈಗ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ಮಧ್ಯರಾತ್ರಿ 3:30ರ ಸುಮಾರಿಗೆ ಈ ಒಂದು ಘಟನೆ ಆಗಿದೆ. ಚಿನ್ನದಂಗಡಿಗೆ ನುಗ್ಗಿ ಕಳ್ಳತನ ಮಾಡುವಂಥ ಪ್ರಯತ್ನ ಕಳ್ಳರು ಮಾಡ್ತಾರೆ. ಮೇಲ್ಭಾಗದಲ್ಲಿ ಮೇಲ್ಗಡೆ ಕಳ್ಳರಿರ್ತಾರೆ, ಕೆಳಗಡೆ ಪೊಲೀಸ್ನವರು ಇರ್ತಾರೆ. ಕಳ್ಳ ಬಂದಿದ್ರೂ ಕೂಡ ಅವರಿಗೆ ಗೊತ್ತಿರಲಿಲ್ವಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಹುಟ್ಕೊಳ್ತಾ ಇರುವಂಥದ್ದು. ಪಕ್ಕದಲ್ಲಿ ಇದ್ರೂ ಕೂಡ ಈ ಕಳ್ಳರ ಪತ್ತೆಯನ್ನು ಹಚ್ಚುವಲ್ಲಿ ಪೊಲೀಸರು ವಿಫಲರಾಗಿದ್ದಾರೆ. ಕಳ್ಳ ಪೊಲೀಸ್ ಆಟದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಚಿಕ್ಕವರಿದ್ದಾಗ ಆಡ್ತಾ ಇದ್ರು ಕಳ್ಳ ಪೊಲೀಸ್ ಅಂತೇಳಿ, ಈಗ ಹಿಂಗೆ ಆಗಿದೆ. ಮೇಲ್ಗಡೆ ಕಳ್ಳರ ಹಾವಳಿ ಜೋರಾಗಿದೆ, ಕೆಳಗಡೆ ಪೊಲೀಸ್ ಇದ್ರೂ ಕೂಡ ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಯಾರು ಕಳ್ಳರು, ಏನು ನಡೀತಾ ಇದೆ ಅಂತ ಗೊತ್ತಿಲ್ವಾ ಇವರಿಗೆ? ಅಥವಾ ಗೊತ್ತಿದ್ರೂ ಸುಮ್ಮನೆ ಇದ್ರ? ನೋಡಿ, ರಾಜಾರೋಷವಾಗಿ ಕಳ್ಳತನ ಮಾಡುವಂಥ ಪ್ರಯತ್ನ ಯಾವ ರೀತಿಯಾಗಿ ನಡೀತಾ ಇದೆ ಅಂಥೇಳಿ. ಕಳೆದ 6ನೇ ತಾರೀಕಿಗೆ ಬೆಳಗಿನ ಜಾವ 3:30ರ ಸುಮಾರಿಗೆ ಈ ಒಂದು ಘಟನೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಕಳ್ಳ ಪೊಲೀಸ್ ಆಟದ ದೃಶ್ಯಗಳು ಸಿಸಿ ಕ್ಯಾಮ್ರಾದಲ್ಲಿ ಸೆರೆ ಸಿಕ್ಕಿದೆ. ಮೇಲೆ ಕಳ್ಳರಿರ್ತಾರೆ, ಕೆಳಗಡೆ ಪೊಲೀಸರು ಇರ್ತಾರೆ. ಆದರೂ ಕೂಡ ಪೊಲೀಸರು ಅವ್ರನ್ನ ಪತ್ತೆ ಹಚ್ಚುವಲ್ಲಿ ವಿಫಲರಾಗಿದ್ದಾರೆ. ಚಿನ್ನದ ಅಂಗಡಿಗೆ ಕಳ್ಳರಿಂದ ಆಗಿರುವಂಥ ಪ್ರಯತ್ನ ಇದು, ಕಳ್ಳತನ ಮಾಡುವಂಥ ಪ್ರಯತ್ನ ಆಗಿದೆ. ಇಡೀ ರಾಜ್ಯಕ್ಕೆ ಹೋಲ್ಸೇಲ್ ದರದಲ್ಲಿ ಚಿನ್ನದ ಗಟ್ಟಿ ಸಪ್ಲೈ ಮಾಡುವಂಥ ಅಂಗಡಿಗಳಿಗೆ ಇವರ ಪ್ಲಾನಿಂಗ್, ಕಳ್ಳತನ ಮಾಡುವಂಥ ಪ್ಲಾನಿಂಗ್ ಇವರು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈಗ ಮೇಲ್ಗಡೆ ಕಳ್ಳರಿದ್ರು ಕೂಡ ಕೆಳಗಡೆ ಪೊಲೀಸವರು ಇರ್ತಾರೆ, ಆದರೂ ಕೂಡ ಇವರನ್ನ ಕಂಡುಹಿಡಿಯುವಲ್ಲಿ ಅಥವಾ ಅವ್ರನ್ನ ಕಟ್ಟಿ ಹಾಕೋದ್ರಲ್ಲಿ ಪೊಲೀಸರವರ ವಿಫಲ ಆಗಿದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅಂದರೆ ಪೊಲೀಸವರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಯಾವ ರೀತಿಯಾಗಿ ಇವರು ಕಳ್ಳತನ ಮಾಡ್ತಾ ಇದ್ರು ಅಂತೇಳಿ.
ಹೇಮಕುಮಾರ್, ಬೆಂಗಳೂರಿನ ಅವಿನ್ಯೂ ರಸ್ತೆಯಲ್ಲಿರುವಂತಹ ಸಂಕೇಶ್ವರ ಜ್ಯುವೆಲರ್ಸ್ ಮತ್ತೆ ಧರ್ಮೇಶ್ ಜ್ಯುವೆಲರ್ಗಳೇನಿದೆ, ಈ ಎರಡು ಅಂಗಡಿಗಳಲ್ಲಿ ಕಳ್ಳತನ ಮಾಡೋದಕ್ಕೆ ತಡರಾತ್ರಿ ಕಳ್ಳರು ನುಗ್ಗಿರ್ತಾರೆ. ಸುಮಾರು 6-7 ಮಂದಿ ಖದೀಮರು ಕಳ್ಳತನಕ್ಕೆ ಯತ್ನ ಮಾಡಿರುವಂಥದ್ದು. ಇನ್ನು ಅಕ್ಕಪಕ್ಕದಲ್ಲಿರುವಂತಹ ಸಿಸಿಟಿವಿಗಳನ್ನು ದೃಶ್ಯಾವಳಿಗಳೇನಿದೆ, ಅಲ್ಲಿ ಸಿಸಿಟಿವಿ ಇರುವಂತಹ ಕೇಬಲ್ಗಳನ್ನು ಕೂಡ ಕಟ್ ಮಾಡಿದ್ರು. ಆದ್ರೆ ಚಾಲಾಕಿ ಕಳ್ಳರ ಅಸಲಿಯತ್ತು ಬೇರೆಯ ಸಿಸಿಟಿವಿಗಳಲ್ಲಿ ರೆಕಾರ್ಡ್ ಆಗಿರುವಂತದ್ದು. ಇನ್ನು ಈ ಬೀಗ ಹೊಡಿತಿರ್ತಾರೆ. ಬೀಗ ಹೊಡೆಯುವಂತಹ ಸಂದರ್ಭದಲ್ಲಿ ಈ ವಾಚ್ಮನ್ ಪೊಲೀಸರಿಗೆ ಕರೆ ಮಾಡಿರುವಂತದ್ದು. ಇನ್ನು ಪೊಲೀಸರು ಈ ವಾಚ್ಮನ್ ಕರೆ ಮಾಡಿದ ತಕ್ಷಣ ಸೈರನ್ ಹಾಕೊಂಡ್ ಬಂದಿರ್ತಾರೆ. ಹೀಗಾಗಿ ಖದೀಮರು ಕೂಡ ಬೀಗ ಹೊಡೆಯೋದನ್ನ ಅಲ್ಲಿಗೆ ನಿಲ್ಲಿಸಿರುವಂತದ್ದು. ಹಲಸೂರ್ಗೇಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಆದ್ರೆ ಇಲ್ಲಿ ಪ್ರಮುಖವಾಗಿ 112 ಅಧಿಕಾರಿಗಳು ಬಂದಂತಹ ಸಂದರ್ಭದಲ್ಲಿ ಕಳ್ಳತನಕ್ಕೆ ಯತ್ನಿಸುವಂತಹ ಆ ಒಂದು ಸಿಸಿಟಿವಿ ದೃಶ್ಯಾವಳಿಗೆ ಈಗ ಲಭ್ಯ ಆಗಿರುವಂತದ್ದು. ಕಳೆದ 6ನೇ ತಾರೀಕು ಬೆಳಗಿನ ಜಾವ 3:30ರ ಸುಮಾರಿಗೆ ಒಂದು ಘಟನೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಕಳ್ಳ ಪೊಲೀಸ್ ಆಟದ ದೃಶ್ಯಾವಳಿಗಳು ಕೂಡ ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂತದ್ದು. ಮೇಲೆ ಜ್ಯುವೆಲರಿ ಶಾಪ್ ನಲ್ಲಿ ಇದ್ದಂತಹ ಚಿನ್ನವನ್ನ ಕದಿಯೋದಕ್ಕೆ ಬಾಗಿಲು ಹೊಡಿತಾ ಇರುವಂತಹ ಕಳ್ಳರು ಮೇಲ್ಗಡೆ ಇದ್ರೆ, ಕಳ್ಳರು ಸ್ಥಳದಲ್ಲಿದ್ರೂ ಕೂಡ ಪೊಲೀಸರು ಪತ್ತೆ ಹಚ್ಚೋದಕ್ಕೆ ವಿಫಲ ಆಗಿರುವಂತದ್ದು. ಇನ್ನು ಈ ಅವಿನ್ಯೂ ರಸ್ತೆಯ ಹಲವು ಚಿನ್ನದ ಅಂಗಡಿಗಳಲ್ಲಿ ಕಳವಿಗೆ ಯತ್ನ ಕೂಡ ಮಾಡಲಾಗಿರುವಂತದ್ದು. ಇಡೀ ರಾಜ್ಯಕ್ಕೆ ಹೋಲ್ಸೇಲ್ ದರದಲ್ಲಿ ಚಿನ್ನದ ಗಟ್ಟಿಯನ್ನ ಸಪ್ಲೈ ಮಾಡುವಂತಹ ಅಂಗಡಿಗಳು ಕೂಡ ಇವು. ಅಂದ್ರೆ ಹೆಚ್ಚು ಚಿನ್ನ ಸಿಗಬಹುದು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಈ ಒಂದು ಕಳ್ಳತನಕ್ಕೆ ಪ್ರಯತ್ನ ಮಾಡಿರುವಂತ ಸುಮಾರು 60 ಅಂಗಡಿಗಳು ಕಾಂಪ್ಲೆಕ್ಸ್ ಇದು. ಸೆಕ್ಯೂರಿಟಿ 112ಗೆ ಕರೆಯನ್ನ ಮಾಡ್ತಾರೆ. ಕೂಡಲೇ ಸ್ಥಳಕ್ಕೆ ಬಂದಿದ್ರು ಹೊಯ್ಸಳ ಪೊಲೀಸರು. ಇಷ್ಟಾದ್ರೂ ಕೂಡ ಪೊಲೀಸರನ್ನ ಕಂಡು ಖದೀಮರು ಕೂಡ ಬಚ್ಚಿಟ್ಕೊಂಡಿದ್ದಾರೆ. ಪರಿಶೀಲನೆ ನಡೆಸುವಂತಹ ಸಂದರ್ಭದಲ್ಲಿ ಪೊಲೀಸರು ಕೂಡ ಪರಿಶೀಲನೆಯನ್ನ ಸರಿಯಾಗಿ ನಡೆಸಿಲ್ಲ ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಯಾಕಂತಂದ್ರೆ ಕೆಳಗಡೆ ಪೊಲೀಸರು ಇರ್ತಾರೆ, ಮೇಲ್ಗಡೆ ಕಳ್ಳರಿರ್ತಾರೆ. ಇಷ್ಟಾದ್ರೂ ಕೂಡ ಆ ಸ್ಥಳಕ್ಕೆ ಹೋಗಿ ಪರಿಶೀಲನೆ ನಡೆಸಬೇಕಾಗಿತ್ತು. ಆದ್ರೆ ಪೊಲೀಸರು ಈ ಒಂದು ಕಳ್ಳರನ್ನ ಬಲೆಗೆ ಬೀಳಿಸೋದ್ರಲ್ಲಿ ವಿಫಲರಾಗಿದ್ದಾರೆ. ಆದ್ರೆ ಯಾವುದೇ ರೀತಿಯಲ್ಲೂ ಕೂಡ ಚಿನ್ನಾಭರಣ ಕಳ್ಳತನ ಆಗಿಲ್ಲ. ಮತ್ತು ಚಿನ್ನದ ಗಟ್ಟಿಗಳು ಏನಿರುತ್ತೆ, ಆ ಹೋಲ್ಸೇಲ್ ದರದಲ್ಲಿ ಚಿನ್ನದ ಗಟ್ಟಿಗಳನ್ನ ಸಪ್ಲೈ ಮಾಡೋದ್ರಿಂದ ಅತಿ ಹೆಚ್ಚು ಚಿನ್ನ ಕೂಡ ಇಲ್ಲಿ ಇತ್ತು. ಆದ್ರೆ ಆ ಒಂದು ಚಿನ್ನವನ್ನ ಕಳ್ಳತನ ಮಾಡೋದ್ರಲ್ಲೂ ಕೂಡ ಈಗ ಕಳ್ಳರು ಕೂಡ ವಿಫಲರಾಗಿದ್ದಾರೆ. ಇವರನ್ನ ಹಿಡಿಯೋದಕ್ಕೆ ಪೊಲೀಸರು ಕೂಡ ವಿಫಲ ಆಗಿರುವಂತದ್ದು. ಈ ಎಲ್ಲಾ ದೃಶ್ಯಾವಳಿಗಳು ಕೂಡ ಸಿಸಿಟಿವಿಯಲ್ಲಿ ಸರಿಯಾಗಿದೆ. ಇನ್ನು ಈ ಸಿಸಿಟಿವಿ ದೃಶ್ಯಾವಳಿಗಳಲ್ಲಿ ಏನ್ ಸರಿಯಾಗಿದೆಯಲ್ಲ, ಈ ದೃಶ್ಯಾವಳಿಗಳ ಆಧಾರದ ಮೇಲೆ ಈ ಅಂಗಡಿ ಮಾಲೀಕರು ಕೂಡ ಒಂದು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿದ್ದಾರೆ. ಆ ಕಂಪ್ಲೇಂಟ್ ಆಧಾರದ ಮೇಲೆ ಈಗ ಪೊಲೀಸರು ಕೂಡ ತನಿಖೆಯನ್ನ ನಡೆಸ್ತಾ ಇರುವಂತದ್ದು. Hemakumar.
Yes, okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.